ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಗುಡ್ ಮಾರ್ನಿಂಗ್ ಅಣ್ಣ ಎಂದ ಆಯುಷ್ ಭಾರ್ಗವ್ ತಯಾರಾಗಿ ಮೆಟ್ಟಿಲಿಳಿದು ಬಂದಾಗ. ಗುಡ್ ಮಾರ್ನಿಂಗ್ ಅವನಿಗೆ ಪ್ರತಿಯಾಗಿ ಎಂದ ಭಾರ್ಗವ್ ಸೋಫಾದತ್ತ ಬಂದ. ಹಿಂದಿನ ರಾತ್ರಿ ಅವನ ಜೊತೆ ಮಾತನಾಡಲೆಂದು ಆಯುಷ್ ಅವನ ಕೋಣೆಗೆ ಹೋದಾಗ ಅವನಾಗಲೇ ಮಲಗಿದ್ದ. ಹಾಗಾಗಿ ಬೆಳಗ್ಗೆ ಎದ್ದಾಗಿನಿಂದ ಭಾರ್ಗವ್ ಜೊತೆ ಮಾತನಾಡಲು ಚಡಪಡಿಸುತ್ತಿದ್ದ ಅವ. ಕಸರತ್ತು ಮಾಡಲು ಕೆಳಗಿಳಿದು ಬಂದಿರಲಿಲ್ಲ ಭಾರ್ಗವ್. ಅವನಿಗಿನ್ನೂ ಹಿಂದಿನ ದಿನದ ಕೋಪವಿದೆಯೆಂದು ಸಣ್ಣ ಅನುಮಾನವಿತ್ತು ಆಯುಷ್ಗೆ. ಹಾಗಾಗಿ ಅವನ ಜೊತೆ ಮಾತನಾಡಲು ಅವನ ಹಿಂದೆಯೇ ಬಂದ ಅವನ ಪಕ್ಕದಲ್ಲಿ ಕುಳಿತ. ಅಣ್ಣ, ಅದು ಸಾರಿ ಅಣ್ಣ, ನಿನ್ನೆ ಅಜ್ಜಿ ಜೊತೆ ಮಾತಾಡುವಾಗ ಅಮ್ಮ ಎಲ್ಲಾನು ಕೇಳಿಸ್ಕೊಂಡ್ರು, ಅದಕ್ಕೆ ಅವರಿಗೆ ಎಲ್ಲಾನು ಹೇಳಬೇಕಾಯ್ತು ಎಂದ ಸಹಜವಾಗಿಯೇ. It's okay ಎಂದವ ಗಂಭೀರನಾಗಿಯೇ ಇದ್ದ. ಅವನ ಗಂಭೀರತೆ ಅರಿತ ಆಯುಷ್ಗೆ ಮುಂದೆ ಮಾತನಾಡಲು ಸಣ್ಣ ಭಯವಾಯಿತು. ಅದೇ ಸಮಯಕ್ಕೆ ಬಂದರು ಶರಾವತಿ ಅಲ್ಲಿಗೆ ಗುಡ್ ಮಾರ್ನಿಂಗ್ ಎನ್ನುತ್ತ. ಅವರು ಇಬ್ಬರ ಮುಖ ನೋಡಿಯೇ ಹೇಳಿದರಾದರೂ ಆಯುಷ್ ಒಬ್ಬನೇ ಅವರಿಗೆ ಗುಡ್ ಮಾರ್ನಿಂಗ್ ಅಮ್ಮ ಎಂದು ಉತ್ತರಿಸಿದ. ಭಾರ್ಗವ್ ಕಾಲಿನ ಮೇಲೆ ಕಾಲು ಹಾಕಿ ಮುಖ ಊದಿಸಿಕೊಂಡೇ ಕುಳಿತಿದ್ದ ಇನ್ನು. ಗುಡ್ ಮಾರ್ನಿಂಗ್ ಭಾರ್ಗವ್ ಎಂದರು ಅವನನ್ನೇ ಕರೆದು. ತಲೆ ಎತ್ತಿ ಅವರ ಮುಖ ನೋಡಿದವ ಗುಡ್ ಮಾರ್ನಿಂಗ್ ಎಂದ ಬಿರುಸಾಗಿ. ಅವನಿಗಿನ್ನೂ ಹಿಂದಿನ ದಿನದ ಅವರ ನಿರ್ಧಾರದಿಂದ ಕೋಪವಿತ್ತು ಅವರ ಮೇಲೆ. ಕಂಟಿ ಕೂಗಿದ ಕುಳಿತಲ್ಲಿಂದಲೇ. ಬಾಗಿಲ ಬಳಿ ನಿಂತಿದ್ದ ಕಂಟಿ ಇವನ ಕೂಗಿಗೆ ಓಡಿ ಬಂದವನೇ ಅಣ್ಣ ಎಂದ. ಮೀಟಿಂಗ್ ಎಷ್ಟೊತ್ತಿಗೆ? ಕೇಳಿದ ತನ್ನ ಕೆಲಸದ ವಿಚಾರವಾಗಿ. ಅಣ್ಣ 10 ಗಂಟೆಗೆ ಅಣ್ಣ ಎಂದ ಅವ ಸಣ್ಣ ಭಯದಲ್ಲೇ. ಭಾರ್ಗವ್ನ ಮಾತುಗಳಲ್ಲೇ ಅವನ ಕೋಪ ಅಳೆದು ಬಿಡುತ್ತಿದ್ದನವ. ಸರಿ, ಟಿಫಿನ್ ಮಾಡ್ಕೊಂಡು ಬರ್ತೀನಿ, ಕಾರ್ ರೆಡಿ ಇಡು ಎಂದ. ಸರಿ ಅಣ್ಣ ಎಂದ ಕಂಟಿ ಹೊರನಡೆದ. ಆಯುಷ್ ಮತ್ತು ಶರಾವತಿ ಅವನನ್ನೇ ನೋಡುತ್ತಿದ್ದರು. ಅವರನ್ನು ನೋಡಿದ ಭಾರ್ಗವ್, ಯಾಕೆ ಹೀಗೆ ನೋಡ್ತಿದ್ದೀರಾ, ಲೇಟ್ ಆಗ್ತಿದೆ ನನಗೆ, ಬನ್ನಿ ಟಿಫಿನ್ ಮಾಡೋಣ ಎನ್ನುತ್ತಾ ಮೇಲೆದ್ದು ಡೈನಿಂಗ್ ಟೇಬಲ್ನತ್ತ ಬಂದ. ಅಮ್ಮ, ಅವನಿಗಿನ್ನೂ ಕೋಪ ಇದೆ, ನನಗನ್ಸುತ್ತೆ ಅವನ ನಿರ್ಧಾರ ಬದಲಾಗಿಲ್ಲ ಅಂತ ಎಂದ ಆಯುಷ್ ಮೆತ್ತನೆಯ ಧ್ವನಿಯಲ್ಲಿ ಶರಾವತಿಯವರ ಬಳಿ ಬಂದು. 2 ದಿನ ಟೈಮ್ ಕೊಟ್ಟಿದ್ದೀನಿ ಅವನಿಗೆ, ಸೊ ಈಗ ಮಾತಾಡೋದು ಬೇಡ ಎಂದ ಶರಾವತಿ ಡೈನಿಂಗ್ ಟೇಬಲ್ನತ್ತ ಬಂದು ಕುಳಿತರು. ಅವರೆಲ್ಲ ಕುಳಿತ ನಂತರ ಬಂದ ಪದ್ಮಜ್ಜಿ ತನ್ನ ಚೇರಿನಲ್ಲಿ ಕುಳಿತು, ಭಾರ್ಗವ್, ಏನು ಯೋಚನೆ ಮಾಡಿದ್ಯಾ ಮದುವೆ ಬಗ್ಗೆ ಕೇಳಿದರು ಮಾತಿಗೆ. ಅವ ಇನ್ನೂ ಕೋಪದಲ್ಲಿರುವ ಎಂದು ತಿಳಿದಿಲ್ಲ ಅವರಿಗೆ. ಅದರ ಬಗ್ಗೆ ಯೋಚನೆ ಮಾಡೋದಕ್ಕೇನಿದೆ ನನಗೆ ಎಂದವನ ತಟ್ಟೆಗೆ ಅವನಿಗೆಂದೇ ರೋಸ್ಟ್ ಮಾಡಿದ್ದ ಬ್ರೆಡ್ ಇಟ್ಟ ಚಿನ್ನ. ಯೋಚನೆ ಮಾಡೋದಕ್ಕೆ ಏನಿದೆ ಅಂತ ಕೇಳ್ತಿದೆಯಲ್ಲೋ, ನೀನು ಒಪ್ಪಿಗೆ ಕೊಟ್ಟರೆ ನಾನು ಪೂರ್ಣ ಮತ್ತೆ ಲಕ್ಷ್ಮಿ ಜೊತೆ ಮಾತಾಡ್ತೀನಿ ಶರಾವತಿಯವರ ಮಾತಿಗೂ ತಡೆಯದೆ ಎಂದಿತು ಅಜ್ಜಿ. ಅವರ ಮಾತಿಗೆ ಶರಾವತಿ ಸುಮ್ಮನಿರಿ ಎಂದು ಸನ್ನೆ ಮಾಡಿದರೆ ಆಯುಷ್ ಹಣೆ ತೀಡಿಕೊಳ್ಳುತ್ತಾ ಭಾರ್ಗವನನ್ನೇ ನೋಡಿದ.
ಬ್ರೆಡ್ ಬಾಯಿಗಿಟ್ಟ ಭಾರ್ಗವ್ ಅಜ್ಜಿಯ ಮಾತಿಗೆ ಒಮ್ಮೆ ಕಣ್ಮುಚ್ಚಿ ತೆಗೆದು, ಅದ್ರ ಬಗ್ಗೆ ನಾನು ನಿನ್ನೆನೇ ಹೇಳಿದ್ದೀನಿ ನನಗೆ ಅವಳ ಜೊತೆ ಮದುವೆ ಬೇಡ ಅಂತ ಎಂದ ಒರಟಾಗಿಯೇ. ಅಜ್ಜಿ ಮಾತನಾಡಲಿಲ್ಲ ಮುಂದೆ. ಅತ್ತೆ, ಅವನಿಗೆ ಯೋಚನೆ ಮಾಡೋದಕ್ಕೆ 2 ದಿನ ಟೈಮ್ ಕೊಟ್ಟಿದ್ದೀನಿ. ಅವನು ಯೋಚನೆ ಮಾಡಿ ಹೇಳ್ತಾನೆ ಬಿಡಿ ಎಂದರು ಶರಾವತಿ. ಅವನಂತೆಯೇ ಅವರು ಒಂದೇ ಮಾತು ಹಿಡಿದಿದ್ದೇ ಹಠ. ಪೂರ್ಣಳನ್ನು ಭಾರ್ಗವನ ಹೆಂಡತಿಯನ್ನಾಗಿ ಮಾಡಬೇಕೆಂದು ಹಠ ತೊಟ್ಟಾಗಿತ್ತವರು. ಹಾಗಾಗಿ ಟೆನ್ಷನ್ ಇಲ್ಲದೆ ಆರಾಮಾಗಿಯೇ ಇದ್ದರು. ಅಮ್ಮ, ನಾನು ನಿನ್ನೆನೇ ಹೇಳಿದ್ದೀನಿ ನನ್ನ ನಿರ್ಧಾರನ. ನಾನು ಆ ಶುಗರ್ಲೆಸ್ ಜೊತೆ ಮದುವೆ ಆಗೋದಿಲ್ಲ ಎಂದ ಅವರನ್ನೇ ನೋಡಿ. ಅವನ ಮಾತು ಕೇಳಿದರೂ ಕೇಳದಂತೆ ಮಾತನಾಡದೆ ತಿಂಡಿ ತಿನ್ನುತ್ತಿದ್ದರು ಶರಾವತಿ. ಅಣ್ಣ, ಪೂರ್ಣ ನಿನಗೆ ಒಳ್ಳೆ ಜೋಡಿ ಆಗ್ತಾರೆ ಎಂದನಷ್ಟೇ ಆಯುಷ್. ಶಟಪ್ ಆಯುಷ್. ಅವನನ್ನು ನೋಡಿ ಚೀರಿದವನೇ ಮೇಲೆದ್ದು ನಿಂತ ಭಾರ್ಗವ್. ಒಮ್ಮೆಲೆ ಬಂದ ಅವನ ಧ್ವನಿಗೆ ಬೆಚ್ಚಿದ ಎಲ್ಲರೂ ತಿಂಡಿ ತಿನ್ನುವುದನ್ನು ಬಿಟ್ಟು ಅವನನ್ನೇ ನೋಡಿದರು. ನಿನ್ನೆಯಿಂದ ನೋಡ್ತಿದ್ದೀನಿ ನಾನು, ಎಲ್ಲರೂ ಪೂರ್ಣ ಪೂರ್ಣ ಅಂತ ಜಪ ಮಾಡ್ತಿದ್ದೀರಾ. ಹೇಳಿದೆ ತಾನೇ ಅವಳ ಜೊತೆ ನನಗೆ ಮದುವೆ ಬೇಕಿಲ್ಲ ಅಂತ. ಆದರೂ ಯಾಕೆ ಅದನ್ನೇ ಪದೇ ಪದೇ ಕೇಳ್ತಿದ್ದೀರಾ? ನನಗೆ ಅವಳು ಒಳ್ಳೆ ಜೋಡಿ ಹೌದೋ ಅಲ್ವೋ ಅನ್ನೋದು ನನಗೆ ಬೇಕಾಗಿಲ್ಲ. ಅವಳು ನನಗೆ ಬೇಕಾಗಿಯೇ ಇಲ್ಲ ಅಷ್ಟೇ. ಒಂದೇ ಉಸಿರಿನಲ್ಲಿ ಎಂದವ ಆಯುಷ್ನತ್ತ ನೋಡಿ, ನನಗೆ ಗೊತ್ತು ಆಯು, ಇವರೆಲ್ಲರ ತಲೆಯಲ್ಲಿ ಅವಳ ಹೆಸರನ್ನ ನೀನೇ ತುಂಬಿದ್ದು ಅಂತ. ಫೀಲಿಂಗ್ಸ್ ಅದು ಇದು ಅಂತ ನನ್ನ ಹತ್ರ ಹೇಳ್ದಾಗೆ ಇವ್ರ ಹತ್ರನೂ ಹೇಳಿರ್ತೀಯ ಅಂತ ನನಗೆ ಗೊತ್ತಾಗೋದಿಲ್ಲ ಅಂದ್ಕೊಂಡಿದ್ಯಾ? ಸುಮ್ಮನೆ ಅವಳನ್ನು ಕರೆಸಿ ಸ್ವೀಟ್ ಮಾಡಿಸಿದ್ದು, ಅವಳನ್ನು ಡ್ರಾಪ್ ಮಾಡು ಅಂತ ನನ್ನನ್ನೇ ಕಳಿಸಿದ್ದು ಎಲ್ಲ ಅರ್ಥ ಆಗ್ತಿದೆ ನನಗೆ ಕೋಪದಿಂದ ಎಂದ ಅವನನ್ನೇ ನೋಡುತ್ತಾ. ಹಿಂದಿನ ದಿನ ಪೂರ್ಣ ಮನೆಗೆ ಬಂದಾಗ ಏನೂ ವಿಶೇಷವಿಲ್ಲದೆ ಅವಳಿಂದ ಸ್ವೀಟ್ ಮಾಡಿಸಿದ್ದು, ಅದರಲ್ಲೂ ಅವಳನ್ನೇ ಕರೆದು ಸ್ವೀಟ್ ಮಾಡಿಸಿದ್ದು, ಅವಳನ್ನು ಡ್ರಾಪ್ ಮಾಡಲು ಶರಾವತಿ ತನ್ನನ್ನೇ ಕಳುಹಿಸಿದ್ದು, ನಂತರ ಮದುವೆ ಬಗ್ಗೆ ಮಾತನಾಡಿದ್ದು ಎಲ್ಲವನ್ನೂ ರಾತ್ರಿ ಯೋಚಿಸಿದ್ದ ಅವ. ಆಗ ಅನುಮಾನ ಮೂಡಿತ್ತವನಿಗೆ. ಅವನ ಮೇಲೆ ಯಾಕೆ ಚೀರ್ತಿದ್ಯಾ ಭಾರ್ಗವ್? ಧ್ವನಿ ಎತ್ತಿದರು ಶರಾವತಿ. ಅಮ್ಮ, ಸುಮ್ಮನಿರಿ ನೀವು ಎಂದ ಆಯುಷ್ ಅವರಿಬ್ಬರು ಜಗಳ ಮಾಡುವರೆಂದು ತಿಳಿದು. ಅವನ ಮಾತಿಗೆ ಗಮನ ಕೊಡದ ಶರಾವತಿ, ಹೌದು, ಪೂರ್ಣನ್ನ ನಾನೇ ಸ್ವೀಟ್ಸ್ ಮಾಡೋಕ್ಕೆ ಕರೆಸಿದ್ದು. ಅವಳು ನಿನಗೆ ಜೋಡಿ ಆಗ್ತಾಳೋ ಇಲ್ವೋ ಅಂತ ನಾನು ನೋಡಬೇಕಿತ್ತು. ನಿನ್ನ ಬಗ್ಗೆ ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕಿತ್ತು. ಅದಕ್ಕೆ ಕರೆಸಿದ್ದೆ ಅವಳನ್ನು. ಆಯುಷ್ ಹೇಳ್ದಾಗೆ ಅವಳು ಒಳ್ಳೆ ಹುಡುಗಿ, ಒಳ್ಳೆ ಜೋಡಿ ನಿನಗೆ. ನಿನ್ನೆ ನಿನಗೆ ಎಲ್ಲಿ ಎಣ್ಣೆ ಸಿಡಿಯುತ್ತೋ ಅಂತ ಅವಳು ತಗೊಂಡ ಕಾಳಜಿ ನಾನು ಕಣ್ಣಾರೆ ನೋಡಿದ್ದೀನಿ. ಅವಳ ಮನಸ್ಸಲ್ಲಿ ನಿನಗೂ ಒಳ್ಳೆ ಮನಸ್ಸಿದೆ ಅನ್ನೋದಿದೆ ಎಂದು ಇನ್ನೂ ಮಾತನಾಡುತ್ತಿದ್ದವರ ಮಾತನ್ನು ತಡೆಯುವಂತೆ, ಸಾಕು ಅಮ್ಮ ಚೀರಿದ ಭಾರ್ಗವ್ ಮತ್ತೆ. ಶರಾವತಿ ಬಾಯಿ ಮುಚ್ಚಿದರು. ನನಗೆ ಅವಳ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ. ಅವಳನ್ನು ನಾನು ಮದುವೆ ಆಗೋದಿಲ್ಲ. Is that clear? ಇನ್ನು ಮುಂದೆ ಇದ್ರ ಬಗ್ಗೆ ಮಾತಾಡಬೇಡಿ ನನ್ನ ಜೊತೆ ಅವರನ್ನೇ ನೋಡುತ್ತಾ ಕಟುವಾಗಿ ಎಂದವ ನಡೆದು ಬಿಟ್ಟ ಅಲ್ಲಿಂದ. ಅವನನ್ನೇ ನೋಡಿದ ಎಲ್ಲರ ಮುಖದ ಉತ್ಸಾಹ ಇಳಿದು ಹೋಯಿತು. ಅವನ ಹಠ ಅವನು ಬಿಡೋದಿಲ್ಲ. ಈ ಸಂಬಂಧ ಆಗೋದಿಲ್ಲ ಅನಿಸುತ್ತೆ. ಹೋಗಲಿ ಬಿಡು ಶರು, ಮಾತಾಡಬೇಡ ಇನ್ನು ಮುಂದೆ ಅವನ ಹತ್ತಿರ ಇದ್ರ ಬಗ್ಗೆ ಎಂದರು ಪದ್ಮಜ್ಜಿ. ಅಮ್ಮ, ನಾನು ಬ್ಯಾಂಕ್ ಹೋಗಬೇಕು, ನೀವು ಆಫೀಸ್ಗೆ ಹೋಗಿರಿ ಎಂದ ಆಯುಷ್ ಮೇಲೆದ್ದು ನಡೆದ ಬೇಸರದಿಂದಲೇ.
ಬಾಗಿಲಿಗೆ ಬಂದಾಗ ಭಾರ್ಗವ್ ಕಾರ್ ಹತ್ತಿ ಕುಳಿತಿದ್ದ. ಅವನನ್ನೇ ನೋಡಿದ ಆಯುಷ್ ನಿಂತು. ಅವ ತನ್ನ ಮೇಲೆ ರೇಗಿದ್ದರ ಬೇಸರ ಇತ್ತವನಿಗೆ. ಅಣ್ಣನೆಂದರೆ ಜೀವವಲ್ಲವೇ ಇವನಿಗೆ. ಇವ ನಿಂತಿದ್ದನ್ನು ಕಾರಿನ ಕನ್ನಡಿಯಲ್ಲೇ ಕಂಡ ಭಾರ್ಗವ್ ಕೋಪದಿಂದಲೇ ನಡೆದುಬಿಟ್ಟ ವೇಗವಾಗಿ. ಸಪ್ಪೆ ಮುಖ ಹೊತ್ತುಕೊಂಡೇ ಕಾರ್ ಹತ್ತಿ ನಡೆದ ಆಯುಷ್. ಎಂದಿನಂತೆಯೇ ಸರಿಯಾದ ಸಮಯಕ್ಕೆ ಅಂಗಡಿಗೆ ಬಂದು ತನ್ನ ಕೆಲಸ ಶುರು ಮಾಡಿದ್ದಳು ಪೂರ್ಣ. ಮಾರನೇ ದಿನ ಸಂಜೆಯೇ 2000 ಲಡ್ಡು ಆರ್ಡರ್ ಕೊಡುವುದಿತ್ತವಳಿಗೆ. ಮಾತನಾಡಿ ಬಿಟ್ಟು ಹೋಗಿದ್ದ ಆರ್ಡರ್ ಭಾರ್ಗವ್ ಮತ್ತೆ ಕೊಡಿಸಿದ್ದನಲ್ಲವೇ, ಅದನ್ನೇ ಪೂರ್ತಿ ಮಾಡುವಲ್ಲಿ ವ್ಯಸ್ತವಿದ್ದಳು ಹುಡುಗಿ. 11 ಗಂಟೆಯಾಗಿತ್ತೇನೋ. ಅವಳ ಅಂಗಡಿಗೆ ಇಬ್ಬರು ವ್ಯಕ್ತಿ ಬಂದರು. ನೋಡಲು ಆಫೀಸರ್ಗಳಂತೆಯೇ ಇದ್ದರು. ಸಂಜು ಬರುವ ಗಿರಾಕಿಗಳನ್ನು ವಿಚಾರಿಸುತ್ತಿದ್ದರೆ ಪೂರ್ಣ ಒಳಗೆ ಲಡ್ಡು ಮಾಡುವ ಕೆಲಸದಲ್ಲಿದ್ದಳು. ಯಾರಪ್ಪಾ ಈ ಅಂಗಡಿ ಓನರ್? ಕೇಳಿದ ಬಂದವರಲ್ಲಿ ಒಬ್ಬ. ಅಕ್ಕ ಒಳಗಡೆ ಇದ್ದಾರೆ ಎಂದ ಅವ ಅವರನ್ನೇ ನೋಡುತ್ತ. ಕರಿ ಅವರನ್ನ ಅವನೆಂದಾಗ ಅವ ಪೂರ್ಣಳನ್ನು ಕರೆದ. ಲಡ್ಡು ಮಾಡುತ್ತಿದ್ದವಳು ಎದ್ದು ಹೊರಬಂದಳು. ನೀನೇ ಏನಮ್ಮ ಈ ಅಂಗಡಿ ಓನರ್? ಕೇಳಿದ ಅವ. ಹೌದು ಸರ್, ಯಾಕೆ? ಕೇಳಿದವಳಿಗೆ ಅವರು ಯಾರೆಂದು ಗೊತ್ತಿಲ್ಲ. ನಾವು ಫುಡ್ ಡಿಪಾರ್ಟ್ಮೆಂಟಿಂದ ಬಂದಿದ್ದೀವಿ. ನಿನ್ನ ಅಂಗಡಿಯಲ್ಲಿ ಆರೋಗ್ಯಕರ ಅಲ್ಲದೆ ಇರೋ ಕೆಮಿಕಲ್ ಹಾಕಿರೋ ಸ್ವೀಟ್ ಮಾರಾಟ ಆಗ್ತಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನಿನ್ನ ಅಂಗಡಿ ಸ್ವೀಟ್ನ ನಾವು ಚೆಕ್ ಮಾಡಬೇಕು ಈಗ ಎಂದ ಮತ್ತೊಬ್ಬ. ಹೆದರಿಬಿಟ್ಟಳು ಪೂರ್ಣ. ಆ ಥರ ಏನೂ ಇಲ್ಲ ಸರ್, ನನ್ನ ಅಂಗಡಿ ಸ್ವೀಟ್ಸ್ ಫ್ರೆಶ್ ಇರುತ್ತೆ ಯಾವಾಗಲೂ. ನಿಮಗೆ ಯಾರೋ ಸುಳ್ಳು ಹೇಳಿದ್ದಾರೆ ಎಂದಳು ಆತಂಕದಲ್ಲೇ. ಅದೆಲ್ಲ ನಮಗೆ ಗೊತ್ತಿಲ್ಲ. ನಾವು ಸ್ವೀಟ್ಸ್ನ ಚೆಕಿಂಗ್ ತಗೊಂಡು ಹೋಗಬೇಕು. ಅದರಲ್ಲಿ ಏನಾದರೂ ಕೆಮಿಕಲ್ಸ್ ಕಂಡು ಬಂದರೆ ನಿನ್ನ ಅಂಗಡಿ ಮೇಲೆ ಕೇಸ್ ಆಗುತ್ತೆ ಎಂದ ಇನ್ನೊಬ್ಬ. ಎದೆ ನಡುಗಿತವಳದ್ದು. ತಂದೆಯ ಪ್ರೀತಿಯ ಅಂಗಡಿಯನ್ನು ನಿಷ್ಠೆಯಿಂದ ನಡೆಸಿಕೊಂಡು ಹೋಗುವಾಗ ಯಾರು ಹೀಗೆ ಮಾಡಿದ್ದೆಂದು ತಿಳಿಯಲಿಲ್ಲ ಅವಳಿಗೆ. ನನ್ನ ಅಂಗಡಿ ಸ್ವೀಟ್ಸ್ ಕೆಮಿಕಲ್ ಇಲ್ಲ ಸರ್ ಎಂದಳು ಮತ್ತೊಮ್ಮೆ. ಅದು ಚೆಕ್ಕಿಂಗ್ನಲ್ಲಿ ಗೊತ್ತಾಗುತ್ತೆ ಎಂದವ ಮುಂದೆ ಬಂದು ಇಟ್ಟಿದ್ದ ಸ್ವೀಟ್ಸ್ ತಟ್ಟೆಗಳಲ್ಲಿ ಒಂದೊಂದೇ ಸ್ವೀಟ್ ಪೀಸ್ ತೆಗೆದು ಚೀಲಕ್ಕೆ ಹಾಕಿಕೊಂಡ. ನಿರಾಕರಿಸಲು ಸಾಧ್ಯವೇ ಇಲ್ಲ ಪೂರ್ಣ. ಅಲ್ಲದೆ ಅವರು ಹೇಳಿದ ಹಾಗೆ ತನ್ನ ಅಂಗಡಿಯ ಸ್ವೀಟ್ಸ್ ಕೆಮಿಕಲ್ ಇಲ್ಲವಲ್ಲ, ಹಾಗಾಗಿ ಸುಮ್ಮನೆ ನಿಂತಳು. ಎಲ್ಲ ಸ್ವೀಟ್ಸ್ಗಳನ್ನು ತೆಗೆದುಕೊಂಡವ, ನಾಳೆ ಇದ್ರ ರಿಪೋರ್ಟ್ ಬರುತ್ತೆ, ನಾಳೆ ಗೊತ್ತಾಗುತ್ತೆ ಏನು ಅಂತ ಎಂದ. ಆಗಲಿ ಸರ್, ನನ್ನ ಅಂಗಡಿ ಸ್ವೀಟ್ಸ್ ಆ ಥರ ಕೆಟ್ಟಿದ್ದಲ್ಲ ಅಂತ ಗೊತ್ತಾಗುತ್ತೆ ಎಂದಳು. ಅವರು ಹೊರಡಲು ತಿರುಗಿದರು. ಸರ್, ಹೀಗೆ ನಿಮಗೆ ನನ್ನ ಅಂಗಡಿ ಸ್ವೀಟ್ಸ್ ಬಗ್ಗೆ ಕಂಪ್ಲೇಂಟ್ ಯಾರು ಕೊಟ್ಟಿದ್ದು? ಕೇಳಿದಳು ತಡೆದು. ಭಾರ್ಗವ್ ಶರ್ಮಾ ಅಂತ. ಅವರು ನಿಮ್ಮ ಹತ್ರ ತಗೊಂಡಿದ್ದ ಸ್ವೀಟ್ಸ್ ಕೆಟ್ಟಿತ್ತಂತೆ. ಅದನ್ನು ತಿಂದು ಅವರ ಆರೋಗ್ಯ ಕೆಟ್ಟಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಂದವ ನಡೆದು ಹೋದ ಅಲ್ಲಿಂದ. ಭಾರ್ಗವ್ನ ಹೆಸರು ಕೇಳಿ ಅಚ್ಚರಿಯಲ್ಲಿ ನಿಂತಿದ್ದ ಪೂರ್ಣ, ಭಾರ್ಗವ್ ಅವನ್ಯಾಕೆ ಈ ಥರ ಕಂಪ್ಲೇಂಟ್ ಕೊಡ್ತಾನೆ ಯೋಚಿಸಿದಳು ಕ್ಷಣ. ಹಿಂದಿನ ದಿನ ಟೈಮ್ ಬರುತ್ತೆ, ಮಂಡಿಯೂರಿ ಕ್ಷಮೆ ಕೇಳ್ತೀಯಾ ಅವನೆಂದಿದ್ದ ಮಾತು ಥಟ್ಟನೆ ನೆನಪಾಯಿತು. ಅಂದರೆ ನಾನು ಕ್ಷಮೆ ಕೇಳಲಿ ಅಂತ ಹೀಗೆಲ್ಲ ಮಾಡಿದಾನಾ? ಅನುಮಾನ ಮೂಡಿತವಳಿಗೆ. ತಾನಂದುಕೊಂಡಂತೆ ನಡೆಯಲು ಅವ ಏನು ಬೇಕಾದರೂ ಮಾಡುವವನಲ್ಲವೇ? ಅದನ್ನವಳು ಅವನ ಪರಿಚಯದ ದಿನಗಳಲ್ಲಿ ಕಂಡಿದ್ದಳು ಕೂಡ. ಅದೆಲ್ಲವೂ ನೆನಪಾದಾಗ ಅವನ ಮೇಲಿನ ಅನುಮಾನ ಬಲವಾಯಿತು. ಭಾರ್ಗವ್, ನೀನು ಈ ಥರ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಕೋಪದಲ್ಲಿ ಹಲ್ಲು ಬಿಗಿದವಳು ಫೋನ್ ಹಿಡಿದು ಕರೆ ಮಾಡಿದಳು ಭಾರ್ಗವನಿಗೆ. ಸ್ವಿಚ್ ಆಫ್ ಎಂಬ ಧ್ವನಿ ಕೇಳಿತು. ತಡ ಮಾಡದೆ ಸ್ಕೂಟಿ ಕೀ ಹಿಡಿದು ನಡೆದಳು ಅವನ ಆಫೀಸಿಗೆ.
ಆಫೀಸಿನಲ್ಲಿ ಮೀಟಿಂಗ್ ಮುಗಿಸಿ ಕುಳಿತಿದ್ದ ಭಾರ್ಗವ್ ಯೋಚನೆಗೆ ಬಿದ್ದಿದ್ದ ಮನೆಯಲ್ಲಿ ನಡೆಯುತ್ತಿರುವ ವಿಚಾರಗಳ ಬಗ್ಗೆ. ಕೋಪ ಕೊಂಚ ಇಳಿದಿತ್ತು. ಪೂರ್ಣಳ ಜೊತೆ ಮದುವೆ ಎಂಬ ಮಾತು ನೆನಪಾದಾಗ ಕಣ್ಮುಂದೆ ಹಾದು ಹೋದಳು ಶುಗರ್ಲೆಸ್ ಪೂರ್ಣ. ಅವಳ ಮೇಲೆ ನಿನಗೆ ಯಾವುದೇ ಫೀಲಿಂಗ್ಸ್ ಇಲ್ಲ ಅಂತ ಹೇಳ್ದೆ ಭಾರ್ಗವ್, ಅದು ನಿಜಾನಾ? ಕೇಳಿತು ಮನ ಅವನನ್ನೇ. ಉತ್ತರಿಸಲು ಒದ್ದಾಡಿದ ಇವ. ಆಗ ತಾನೇ ಮೂಡಿದ ಪ್ರೀತಿಯ ಭಾವನೆಗಳು ಇವನ ಅರಿವಿಗಿನ್ನೂ ಬಂದಿರಲಿಲ್ಲವಲ್ಲ. ನೋ, ನನಗೆ ಯಾವ ಫೀಲಿಂಗ್ಸ್ ಇಲ್ಲ ಅವಳ ಮೇಲೆ. ಇವತ್ತು ಅವಳ ವಿಷಯಕ್ಕೆ ಆಯುಷ್ ಮೇಲೆ ರೇಗ್ಬಿಟ್ಟೆ ನಾನು. ಯಾವತ್ತೂ ಅವನ ಜೊತೆ ಅಷ್ಟೊಂದು ಕೆಟ್ಟದಾಗಿ ನಡ್ಕೊಂಡಿರಲಿಲ್ಲ. ಬೇಜಾರು ಮಾಡ್ಕೊಂಡಿರ್ತಾನೆ ಖಂಡಿತ ಎಂದುಕೊಂಡವ ತನ್ನ ಎಡಗೈ ಹುಬ್ಬಿನ ಮಧ್ಯೆ ಇಟ್ಟು ಕಣ್ಮುಚ್ಚಿದ. ಆಯುಷ್ಗೆ ತಾನು ರೇಗಿದ್ದರ ಬೇಸರ ಆವರಿಸಿತು. ಅವನ ಜೊತೆ ಮಾತನಾಡಬೇಕೆನ್ನಿಸಿತು. ಫೋನ್ ಹಿಡಿದು ನೋಡಿದ. ಆಫ್ ಇತ್ತು. ಮೀಟಿಂಗ್ ಇದ್ದಿದ್ದರಿಂದ ತಾನೇ ಆಫ್ ಮಾಡಿದ್ದ. ಆನ್ ಮಾಡಿ ಅವನಿಗೆ ಕಾಲ್ ಮಾಡಬೇಕೆನ್ನುವಷ್ಟರಲ್ಲಿ ಧಡಾರನೆ ಬಾಗಿಲ ಶಬ್ದವಾಯಿತು. ತಕ್ಷಣ ತಲೆ ಎತ್ತಿ ನೋಡಿದ. ನಿಂತಿದ್ದಳು ಪೂರ್ಣ ಕೋಪದಿಂದ ಅವನನ್ನೇ ನೋಡುತ್ತಾ. ಆಶ್ಚರ್ಯ ಅವನಿಗೆ ಅವಳನ್ನು ಅಲ್ಲಿ ಕಂಡು. ನೀನಾ? ನೀನ್ಯಾಕೆ ಬಂದೆ ಇಲ್ಲಿಗೆ? ತಾನೇ ಕೇಳಿದ ಒರಟಾಗಿ. ಯಾಕೆ ಬರಬಾರ್ದಾ? ನೀನು ಮಾಡೋದನ್ನೆಲ್ಲ ಒಪ್ಕೊಂಡು ನಿನಗೆ ತಲೆ ಬಾಗಿಸ್ಕೊಂಡು ಸುಮ್ಮನೆ ಇರಬೇಕಾ ನಾನು? ಅವನನ್ನೇ ರೋಷದಿಂದ ದಿಟ್ಟಿಸುತ್ತ ಕೇಳಿದವಳ ಕೋಪ ಎಂದಿಗಿಂತ ಅತಿಯೇ ಇತ್ತು. ಅವಳ ತಂದೆಯ ಅಂಗಡಿಯ ಮೇಲೆ ಕೇಸ್ ಹಾಕುವ ಮಟ್ಟಕ್ಕೆ ಹೋದನೇ ಇವ ಎಂಬುದು ಅವಳ ತಾಳ್ಮೆಯನ್ನು ಕಸಿದಿತ್ತು. ಏನು ಮಾತಾಡ್ತಿದೀಯಾ? ಗಟ್ಟಿಯಾಗಿ ಕೇಳಿದ ಅವಳ ಕೋಪ ಕಂಡು. ಯಾಕೆ ನಿನಗೆ ಗೊತ್ತಿಲ್ವಾ ನಾನೇನು ಮಾತಾಡ್ತಿದ್ದೀನಿ ಅಂತ? ನೀನು ಇಷ್ಟೊಂದು ಕೀಳ್ಮಟ್ಟಕ್ಕೆ ಇಳಿತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಭಾರ್ಗವ್ ಎಂದಳು ಅವನ ಮುಂದೆ ನಿಂತು. ಅವಳ ಮೊಗ ಕೆಂಪಾಗಿತ್ತು ಕೋಪಕ್ಕೆ. ಇವಳಿಗೆ ಮದುವೆ ವಿಷಯ ಗೊತ್ತಾಯ್ತಾ? ಅಮ್ಮ ಇವಳ ಜೊತೆ ಏನಾದರೂ ಮಾತಾಡಿದಾರಾ? ಆದರೆ ಅದಕ್ಕೂ ಇವಳು ಮಾತಾಡೋ ಮಾತಿಗೂ ಏನೂ ಸಂಬಂಧನೇ ಇಲ್ವಲ್ಲ? ಕ್ಷಣ ಯೋಚಿಸಿದನವ. ನಾನು ನಿನಗೆ ಕ್ಷಮೆ ಕೇಳಬೇಕು ಅಂತ ನನ್ನ ಅಂಗಡಿ ಮೇಲೆ ಕೇಸ್ ಹಾಕೋದಕ್ಕೂ ರೆಡಿ ಆಗಿದೆಯಾ ಅಲ್ವಾ ನೀನು? ಕೇಳಿದಳು ಅವನನ್ನೇ. ಅವಳ ಮಾತು ಅರ್ಥವಾಗದೆ ಎದ್ದು ನಿಂತವ, what case? ಯಾವ ಕೇಸ್? ಏನು ಕೇಸ್? ಏನೇ ಮಾತಾಡ್ತಿದೀಯಾ ನೀನು ಎಂದ. ಛೀ, ಮಾಡೋದೆಲ್ಲ ಮಾಡಿ ಎಷ್ಟು ನಾಟಕ ಮಾಡ್ತಿದೀಯಾ? ನಿನಗೆ ಕೋಪ ಹಠ ಇದ್ದರೂ ನಿನ್ನಲ್ಲೂ ಒಬ್ಬ ಒಳ್ಳೆ ಮನುಷ್ಯ ಇದ್ದಾನೆ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ರಾಕ್ಷಸ ಭಾರ್ಗವ್. ಜೋರಾಯಿತು ಅವಳ ಧ್ವನಿ. ತನ್ನೆದುರಿಗೆ ನಿಂತು ಜೋರು ಧ್ವನಿ ಏರಿಸಿದವರನ್ನು ಸುಮ್ಮನೆ ಬಿಡುವನೇ ಇವ? ಏಯ್ ಎಂದವನೇ ಅವಳ ಮುಂದೆ ಬಂದು ನಿಂತ. ಅವನನ್ನೇ ನೋಡುತ್ತಿದ್ದವಳ ನೋಟ ಬದಲಾಗಲಿಲ್ಲ. ಏನು ಮಾತಾಡ್ತಿದ್ಯಾ ಅಂತ ನಿನಗೆ ಎಚ್ಚರ ಇದೆ ತಾನೇ? ಅಥವಾ ಮೆಂಟಲ್ ಹಾಸ್ಪಿಟಲಿಂದ ಬರ್ತಿದೀಯಾ? ನಿನ್ನ ಅಂಗಡಿ ಮೇಲೆ ನಾನು ಯಾಕೆ ಕೇಸ್ ಹಾಕಲಿ? ಕೇಳಿದ ತಾನು ಧ್ವನಿ ಏರಿಸಿ. ನಾಟಕ ಮಾಡಬೇಡ ಭಾರ್ಗವ್, ನನಗೆ ಗೊತ್ತು ನಾನು ನಿನಗೆ ಸಾರಿ ಕೇಳಬೇಕು ಅಂತ ಇದನ್ನೆಲ್ಲ ನೀನೇ ಮಾಡ್ತಿರೋದು ಎಂದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಭಯವೇ ಇಲ್ಲ ಅವಳಲ್ಲಿ ಕೊಂಚವೂ. ನಾನು ಯಾಕೆ ನಾಟಕ ಮಾಡಬೇಕು? ನೋಡು, ಆಲ್ರೆಡಿ ನಿನ್ನಿಂದ ನಮ್ಮನೆಯಲ್ಲಿ ಜಗಳ ಶುರುವಾಗಿದೆ. ಈಗ ಏನೇನೋ ಮಾತಾಡಿ ನನ್ನನ್ನು ಕೆರಳಿಸ್ಬೇಡ. ಸುಮ್ಮನೆ ಹೋಗು ಇಲ್ಲಿಂದ ಎಂದ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ತನ್ನ ಮಿತಿ ಮೀರುತ್ತಿದ್ದ ಕೋಪವನ್ನು ತಡೆಯುತ್ತಿದ್ದ ಅವ. ಅವಳ ಜೊತೆಯೇ ಮದುವೆ ಎಂದು ಮಾತನಾಡಿದ್ದರಲ್ಲವೇ ಮನೆಯಲ್ಲಿ? ಅದು ಅವನ ಕೋಪವನ್ನು ಹೆಚ್ಚಿಸುತ್ತಲೇ ಇತ್ತು. ಏನು, ನನ್ನಿಂದ ಜಗಳನಾ? ಯಾಕೆ, ಹೇಗೆ? ಅವನ ಮಾತು ಅರ್ಥವಾಗದೆ ಕೇಳಿದಳು.
ಹಾಂ, ನಿನ್ನಿಂದಾನೇ ಜಗಳ ಆಗ್ತಿರೋದು. ನಿನ್ನಿಂದಾನೇ ನಾನು ಆಯುಷ್ ಮೇಲೆ ರೇಗಿದ್ದು. ಇವತ್ತೇ ಹೇಳ್ತಿದ್ದೀನಿ ಕೇಳು ಪೂರ್ಣ, ನನ್ನ ಮನೆಗೆ ಇನ್ಮೇಲಿಂದ ನೀನು ಯಾವತ್ತೂ ಬರಬೇಡ. ನನ್ನ ಮನೆಯವ್ರ ಜೊತೆ ಮಾತಾಡಬೇಡ. ನಿನ್ನ ಜೊತೆ ವ್ಯವಹಾರ ಏನೇ ಇದ್ದರೂ ಅದನ್ನು ನಮ್ಮ ಮ್ಯಾನೇಜರ್ ನೋಡ್ಕೋತಾರೆ. ಸೊ ನನ್ನಿಂದ, ನನ್ನ ಕುಟುಂಬದಿಂದ ದೂರ ಇರು ನೀನು. ಕೈಬೆರಳು ತೋರಿಸಿ ಎಚ್ಚರಿಸಿದವನ ಕಟು ಮಾತುಗಳು ಏನೆಂದು ಅರ್ಥವಾಗದೆ ಅವನನ್ನೇ ನೋಡಿದಳು ಪೂರ್ಣ. ಅದೇನು ಮೋಡಿ ಮಾಡಿದ್ಯಾ ನೀನು ಎಲ್ರಿಗೂ? ನಿನ್ನನ್ನೇ ನಾನು ಮದುವೆ ಎಂದು ಹೇಳಲು ಬಂದವ ಅಲ್ಲಿಗೆ ನಿಲ್ಲಿಸಿದ ಮಾತನ್ನು. ಇಷ್ಟವೇ ಇಲ್ಲ ಅವನಿಗೆ ಆ ಮಾತನ್ನಾಡಲು ಸಹ. ನನಗೆ ಏನೂ ಅರ್ಥ ಆಗ್ತಿಲ್ಲ ಭಾರ್ಗವ್, ಏನು ಮಾತಾಡ್ತಿದ್ಯಾ ನೀನು? ನನ್ನಿಂದ ನಿಮ್ಮನೆಯಲ್ಲಿ ಜಗಳ ಹೇಗೆ? ಆಯುಷ್ಗೆ ನೀನ್ಯಾಕೆ ರೇಗ್ದೆ? ಅವನೆಂದ ಮಾತಿನ ಅರ್ಥ ತಿಳಿಯಲು ಮತ್ತೆ ಕೇಳಿದಳು ಧ್ವನಿ ತಗ್ಗಿಸಿ. ಆಗ ಅರಿವಾಯಿತವನಿಗೆ ಮದುವೆಯ ಬಗ್ಗೆ ಇವಳಿಗಿನ್ನೂ ತಿಳಿದಿಲ್ಲವೆಂದು. ಅದನ್ನೆಲ್ಲ ನಿನಗೆ ಹೇಳೋ ಅವಶ್ಯಕತೆ ನನಗಿಲ್ಲ. Get lost ಒತ್ತಿ ಹೇಳಿದ ಕೊನೆಯಲ್ಲಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಇಲ್ಲ, ನಾನು ಹೋಗೋದಿಲ್ಲ. ನನ್ನಿಂದ ನಿಮ್ಮನೆಯಲ್ಲಿ ಜಗಳ ಹೇಗೆ ಅಂತ ನನಗೆ ಗೊತ್ತಾಗಬೇಕು ಈಗ ಹಠ ಹಿಡಿದಳು. ಅವ ಮಾತನಾಡದೆ ಮುಖ ತಿರುಗಿಸಿ ನಿಂತ ಅವಳಿಂದ. ಯಾರೂ ತಡೆಯಲಾಗದ ಕೋಪ ಅವನದ್ದು. ಅದನ್ನು ಪೂರ್ಣ ಸಹಿಸಲೇಬೇಕಿತ್ತು ಈಗ. ನಿನಗೆ ಕೇಳ್ತಿರೋದು ಭಾರ್ಗವ್ ನಾನು ಎಂದಳು ಮುಂದೆ ಹೆಜ್ಜೆ ಇಟ್ಟು ಅವನತ್ತ ತಲೆ ಬಾಗಿಸಿ. ಅವಳ ಮಾತು ಇನ್ನೂ ಸಹಿಸಲಾಗದೆ ಅವಳತ್ತ ತಿರುಗಿ ಅವಳ ತೋಳು ಒತ್ತಿ ಹಿಡಿದವನೇ, ನನ್ನ ಲೈಫ್ನಲ್ಲಿ ಬರಬೇಡ ನೀನು. ಯಾಕಂದರೆ ನಾನು ನಿನ್ನ ಮುಂದೆ ಸೋಲೋದಿಲ್ಲ. ಈ ಭಾರ್ಗವ್ ಶರ್ಮಾ ಯಾರ ಮುಂದೆನೂ ಸೋಲೋದಿಲ್ಲ ಚೀರಿಬಿಟ್ಟ ಜೋರಾಗಿ. ಸಿಡಿವ ಮದ್ದಿನಂತಿತ್ತು ಅವನ ಧ್ವನಿ. ಹೆದರಿಬಿಟ್ಟಿತು ಹುಡುಗಿ ಅವನ ಗರ್ಜನೆಗೆ. ಸುಡು ಬೆಂಕಿಯನ್ನೇ ಉಗುಳುತ್ತಿದ್ದವು ಅವನ ಕಂಗಳು. ಅವಳೆದೆಯೇ ನಡುಗಿತು ಅವನ ಆ ರಕ್ಕಸ ನೋಟಕ್ಕೆ. ಅವನ ಧ್ವನಿ ಕೇಳಿ ಕ್ಷಣದಲ್ಲೇ ಓಡಿ ಬಂದ ಕಂಟಿ, ಅಣ್ಣ ಎಂದ. ಅವ ಬಂದ ಅರಿವಿದ್ದರೂ ಅವಳನ್ನು ಬಿಡದ ಭಾರ್ಗವ್, ನನ್ನಿಂದ, ನನ್ನ ಫ್ಯಾಮಿಲಿಯಿಂದ ದೂರ ಇರು ನೀನು ಎಂದವನೇ ಅವಳನ್ನು ಬಲವಾಗಿ ದೂಡಿದ ಹಿಂದೆ. ಎರಡು ಹೆಜ್ಜೆ ಹಿಂದೆ ಸರಿದ ಪೂರ್ಣ ಬೀಳದೆ ನಿಯಂತ್ರಿಸಿದಳು ತನ್ನನ್ನು. ಕಂಟಿ ಹೆಜ್ಜೆ ಮುಂದೆ ಬಂದರೂ ಏನೂ ಮಾಡಲಾಗದೆ ನಿಂತ. ತನ್ನನ್ನೇ ಉರಿಗಣ್ಣಿನಿಂದ ನೋಡುತ್ತಿದ್ದ ಭಾರ್ಗವನನ್ನು ಅಷ್ಟೇ ರೋಷದಿಂದ ದಿಟ್ಟಿಸಿದ ಪೂರ್ಣ ತಕ್ಷಣ ಅವನ ಕೊರಳಪಟ್ಟಿ ಹಿಡಿದವಳೇ, ನೀನು ನನ್ನಿಂದ ದೂರ ಇರು ಒತ್ತಿಯಾಗಿ ಎಂದವಳೇ ಅವನಂತೆಯೇ ಅವನನ್ನು ದೂಡಿ ನಡೆದುಬಿಟ್ಟಳು ಹೊರಗೆ. ಸ್ವಾಭಿಮಾನಿ ಅವಳು. ಅವನೆಂದ ಮಾತಿಗೆ ಉತ್ತರ ಕೊಡದೆ ಇರುವಳೇನು? ಬೆಂಕಿಯಂತೆ ಉರಿದ ಅವ ಅವಳ ಆ ವರ್ತನೆಗೆ. ನಿನ್ನನ್ನ ಎಂದು ಮತ್ತವಳನ್ನು ತಡವಲು ಬಾಗಿಲತ್ತ ಹೆಜ್ಜೆ ಇಟ್ಟವನ ಎದೆ ಹಿಡಿದು ತಡೆದ ಕಂಟಿ, ಬೇಡ ಅಣ್ಣ, ಶಾಂತವಾಗಿರಿ ನೀವು ಮೊದಲು ಎಂದ. ಬಿಡು ಕಂಟಿ ನನ್ನನ್ನ, ಅದೆಷ್ಟು ಧೈರ್ಯ ಅವಳಿಗೆ ನನ್ನ ಅಂಗಿನೇ ಹಿಡಿತಾಳೆ ಒದರಿದವ ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡಿದ. ಅವನನ್ನು ಬಲವಾಗಿ ಬಂಧಿಸಿದ್ದ ಕಂಟಿ, ಅಣ್ಣ ಆಫೀಸ್ ಅಣ್ಣ ಇದು, ಮೇಡಮ್ಗೆ ಗೊತ್ತಾದರೆ ಮತ್ತೆ ಜಗಳ ಆಗುತ್ತೆ ಎಂದ ಆಗುವ ಅನಾಹುತ ನೆನೆದು. ಆಗ ಕೊಂಚ ಸಮಾಧಾನಗೊಂಡ ಭಾರ್ಗವ್ ಅವನಿಂದ ಬಿಡಿಸಿಕೊಂಡು ತನ್ನ ಅಂಗಿ ಎಳೆದು ಸರಿಮಾಡಿಕೊಂಡ. ಅಣ್ಣ, ನೀವು ಮೊದಲು ಸಮಾಧಾನ ಮಾಡ್ಕೊಳ್ಳಿ ಎಂದ ಕಂಟಿ ಅವನನ್ನು ಬಿಟ್ಟು ನಿಂತು. ಏನು ಮಾತಾಡ್ತಿದ್ದಾಳೆ ಕಂಟಿ ಅವಳು, ಕೇಸ್ ಅದು ಇದು ಅಂತ ಎಂದವ ಇನ್ನೂ ವ್ಯಗ್ರನಾಗಿಯೇ ಇದ್ದ.
ಅಣ್ಣ, ನಾನು ಮಾತಾಡ್ತೀನಿ ಅವಳ ಜೊತೆ ಎಂದ ಕಂಟಿ. ಬೇಡ, ಅವಳ ಜೊತೆ ಯಾರೂ ಏನೂ ಮಾತಾಡೋದು ಬೇಡ. ಅವಳಿಂದ ದೂರನೇ ಇರಿ ಎಲ್ರೂ. ಆ ಪೂರ್ಣ ನನ್ನ ಲೈಫ್ನಲ್ಲಿ ಬೇಕಾಗಿಲ್ಲ. ಈ ಭಾರ್ಗವ್ ಶರ್ಮಾ ತನ್ನನ್ನು ಎದುರು ಹಾಕ್ಕೊಂಡೋರನ್ನ ಯಾವತ್ತೂ ಬಿಟ್ಟಿಲ್ಲ. ಆದರೆ ಇವಳಿಂದ ದೂರ ಇದ್ದಷ್ಟು ನನಗೇ ಒಳ್ಳೇದು. ಇಲ್ದಿದ್ರೆ ಅಮ್ಮ ಇವಳ ಕುತ್ತಿಗೆಗೆ ನನ್ನ ಕೈಯಿಂದ ತಾಳಿ ಕಟ್ಟಿಸಿ ನನ್ನನ್ನು ಇವಳಿಗೆ ಗಂಟು ಹಾಕ್ತಾರೆ ಎಂದವನಿಗೆ ಪೂರ್ಣಳ ಮೇಲೆ ಕೋಪದ ಜೊತೆ ದ್ವೇಷ ಮೂಡಿತು. ಕಂಟಿ ಮಾತನಾಡದೆ ನಿಂತ. ಸುಡುತ್ತಿದ್ದವ ಮೌನಿಯಾದ. ತಾಳ್ಮೆಯಿಂದ ಇದ್ದವಳು ಬೆಂಕಿಯಾದಳು. ತಮ್ಮದೇ ಗೊಂದಲಗಳಲ್ಲಿ ಸಿಲುಕಿ ತಮ್ಮತನವನ್ನೇ ಮರೆತವರಿಗೆ ಸುಳಿವೇ ಇಲ್ಲ ತಾವಿಬ್ಬರೂ ಸ್ವಪ್ನಳ ಸೇಡಿನಲ್ಲಿ ಸಿಲುಕಿರುವರೆಂದು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.